ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಶುಭೋದಯ. ಇವತ್ತಿನ ದಿನ ಏನಂತ ಹೇಳಿದ್ರೆ, ನಾನು ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಶುಕ್ರ ಶುಕ್ರವಾರ ಬೆಳಗ್ಗೆ ಐದು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡ್ತೀನಿ. ಹಾಗಾಗಿ ಇವತ್ತು ಕೂಡ ಅಮಾವಾಸ್ಯೆ ಆಗಿರೋದ್ರಿಂದ ಸೊ ನಾನು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಒರೆಸಿ ಮತ್ತು ಹೊಸ್ಲು ತೊಳೆದು, ಹಾಗೆ ನಾನು ಸ್ವಸ್ತಿಕ್ಕು, ತ್ರಿಶೂಲ, ಓಂನ ಮನೆ ಮೇಲೆ, ಮನೆ ಬಾಗಿಲ ಮೇಲೆ ಬರೆದು, ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟು ಹಾಗೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಂತ ಹೇಳಿ ಒಳಗಡೆ ಹೋಗಿ ಆಮೇಲೆ ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತೀನಿ. ಸೊ ಸ್ನಾನ ಎಲ್ಲ ಆದಮೇಲೆ ದೇವರಿಗೆ ನೈವೇದ್ಯ ಮಾಡಬೇಕಲ್ವ, ಹಾಗಾಗಿ ನೈವೇದ್ಯ ಮಾಡೋದಕ್ಕೋಸ್ಕರ ರವೆಯಲ್ಲಿ ಮತ್ತು ತುಪ್ಪ ಹಾಕಿ ಮಾಡಿರೋಂಥ ಸಜ್ಜಿಗೆನ ರೆಡಿ ಮಾಡ್ಕೊತೀನಿ. ಅದಾದ ನಂತರ ದೇವ್ರ ಮನೆಗೆ ಹೋಗಿ ಆ ಪ್ರಸಾದನ ಇಟ್ಟು ಹಾಗೆ ಫಲಹಾರನೂ ಇಟ್ಟು ಆಮೇಲೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿದ್ರಲ್ಲ, ಇದು ನನ್ನ ಪೂಜೆ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿವತ್ತು ಎಲ್ಲಿಗೆ ಹೋಗಿದ್ವಿ ಅಂತ ನಿಮಗೆ ಗೊತ್ತಾ?
Hello, hi friends, welcome back to my YouTube channel. ತುಂಬ ದಿನ ಆದಮೇಲೆ ನಾನು ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಹೊರಟಿರುವಂಥದ್ದು ನಮ್ಮ ಅಜ್ಜಿ ಊರಿಗೆ. ಅಲ್ಲಿ ನಮ್ಮದೇ ದೇವಸ್ಥಾನ ಐತೆ, ಕಬ್ಬಾಳ ದುರ್ಗಿ ದೇವಸ್ಥಾನ. ಸೊ ಇವತ್ತು ಭಾನುವಾರ ಹುಣ್ಣಿಮೆ ಆಗಿರೋದ್ರಿಂದ ನಾನು, ನನ್ನ ಮಗ, ನಮ್ಮ ಹಸ್ಬೆಂಡು, ದೊಡ್ಡ ಮಗ ಎಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗೆಲ್ಲ ಯಾರೆಲ್ಲ ಬರ್ತಾರೆ, ಹೇಗೆಲ್ಲ ಮಾಡ್ತೀವಿ ಅಂತ ಹೇಳಿ ಸೊ ವಿಡಿಯೋ ಮಾಡ್ತೀನಿ, ಬನ್ನಿ ನೋಡಿರ.
ಇದು ರಾಗಿಹಳ್ಳಿ ಕಾಡಲ್ಲಿ ಹೋಗ್ತಾ ಸೆಂಟ್ರಲ್ಲಿ ಮುತ್ತರಾಯಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಸೆಂಟ್ರ್ ಕಾಡಲ್ಲಿರುವಂಥ ದೇವಸ್ಥಾನ. ಅದಾದ ಮೇಲೆ ನಾವು ಇನ್ನೂ ಸ್ವಲ್ಪ ದೂರ ಹೋಗಬೇಕು ಮುಂದೆ. ಸೊ ಹಾಗೇ ದಾರೀಲಿ ಹೋಗ್ತಾ ನೋಡ್ಕೊಂಡು ಹೋಗೋಣ ಬನ್ನಿ ಹಾಗಿದ್ರೆ.
ಎಷ್ಟು ತೀಟೆ ಮಾಡ್ತಾನೆ ಇವನು. ಬಂದಿದೀವಿ ಅಲ್ಲಿಂದ ನೋಡೋದಕ್ಕೆ, ಹೆಂಗ್ ಆಡ್ತಾ ನೋಡಿ ಅವ್ನು ನೋಡಿ, ಆ ಸ್ವಾಮಿ ನೋಡಿ, ಇಲ್ಲಿ ನೋಡಿ ನಮ್ಮ ಚಿಕ್ಕಮ್ಮ ಅವರು ಕಾ ಕಾಯಿ ಕೀಳ್ತಾವ್ರೆ, ನಾವು ಕಾಯಿ ಕೀಳ್ತಾ ಇದೀವಿ. ನೋಡಿ ಹೆಂಗಿದೆ ಎಲ್ಲ ಕಿತ್ತಿರೋ ನಾಲ್ಕಕ್ಕೆ. ಏ ಎಳೆದ್ ಕೀಳ್ತಾವನಕ್ಕ ಇವನು. ಸೊ ಎಳೆದ್ ಕೀಳ್ಬೇಡ ಕಣೋ, ಕಾಯಿ ಇರೋದ್ ಕೀಳು,
ಇದು ಇದು
ನಾವೆಲ್ಲ ಕೀಳ್ಬಾರ್ದು. ಏಯ್ ಪುರಿ ಜಗನ್ನಾಥ್ ಕಮ್. ಏಯ್ ನಿಧಾನ ಕೀಳಿಯೋ. ಅವಲ್ಲ ಅವಲ್ಲ ಅವಲ್ಲ, ಬಾ ಮನೆ ಬರ್ರಿ.
ಗ್ರೀನ್ ಚಿಲ್ಲಿ ನೋಡಿ.
ಇಲ್ಲಿ ನೋಡಿ ಕಾಶಿ ಕಾಶಿ ಹಣ್ಣು, ಕಾಶಿ ಹಣ್ಣು.
ನನಗೆ ಕಾಶಿ ಹಣ್ಣು ಕೊಡ್ರಿ. ನೀಡಿದವರ ನಿಜವಾವಲ್ಲ.
ಅಯ್ಯಪ್ಪ
ಆಡೋಣ
ನಡಿ ನಡೀರಿ.
ಅಮ್ಮ ರೆಡ್ ಕಲರ್ ತಿನ್ಬೋದಾ?
ಯಾವ ಕಲರ್? ಬ್ಲ್ಯಾಕ್ ಕಲರ್ ತಿನ್ನೋದು, ರೆಡ್ ಕಲರ್ ಎಲ್ಲ ಐತಲ್ಲಿ. ಟಮಾಟ ಇರೋದು ರೆಡ್ ಕಲರ್ ಐತೆ. ಹ್ಞೂ ಎತ್ಕೊಳಕ.
ಏ ಪುರಿ ಬಾರೋ. ನೀಡಿದವರ ನಿಜವಾವಲ್ಲ.
ಹ್ಞೂ
ಅಯ್ಯ ಸ್ವಾಮಿ ಬನ್ನಿ. ತಲೆ ತಲೆ ಕಂಡಾಯದ ಒಡೆಯ.
ಏಯ್ ಇವನ್ ರಾಗ ಕೇಳ್ರಿ, ಅವನ ಅಲ್ಲೇ ಇರ್ಲಿ ನೋಡಿ.
ಕೇಳ್ಕೊಂಬಿಟ್ಟೆ ಅಷ್ಟೇ.
ಗೈಸ್ ಶಿವರಾತ್ರಿಗೆ ಇರು ಮನೆ ಮಾತಾಡ್ತಾ ಇದ್ದೀನಿ.
ನೋಡಿ ಗಾಯ್ಸ್, ಇಲ್ಲೆಲ್ಲ
ಶಿವರಾತ್ರಿಗೆ ಪೂಜೆಗೆ ಎಲ್ಲರೂ ಬರ್ತಾರಲ್ಲ, ಅದಕ್ಕಾಗಿ ನೋಡಿ ಇದೆಲ್ಲ ಕಟ್ಟಿ ಅಲ್ಲಿ ನೋಡಿ ಪೂಜಾರಿ ಹೋಗ್ತಾವ್ರೆ. ಅಲ್ಲಿ ನಮ್ಮ ಯಜಮಾನ್ರು ಕೆಲಸ ಮಾಡಿಸ್ತಾ ಇದ್ದಾರೆ, ಅವರು ನಮ್ಮ ಚಿಕ್ಕಪ್ಪ ಅವರಿದ್ದಾರೆ. ಇಲ್ಲಿ ನಮ್ಮಪ್ಪ ನಮ್ಮ ಚಿಕ್ಕಪ್ಪ ಎಲ್ಲ ಇದ್ದಾರೆ. ಜೆ ಸಿ ಬಿ ಇವ್ರು ನೋಡಿ, ಅವ್ರಿಗೆಲ್ಲ ಅವ್ರಿಗೆಲ್ಲ ಊಟಕ್ಕೋಸ್ಕರ ಕಾಳು ಸುಲಿತಾವ್ರೆ ಉಪ್ಸಾರು ಮಾಡೋದಕ್ಕೆ. ಇವರು ಬರೀ ತಿಂತಾವ್ರೆ ಗೈಸ್.
ಅಲ್ಲ
ತಿನ್ನೋದು ಇವರು ಗೈಸ್. ಇವನಂತೂ ಜಾಸ್ತಿ ನೋಡಿ, ಓವರಾಗಿ ಮಾಡ್ತಾನೆ, ಓವರಾಗಿ ಮಾಡ್ತಾನೆ. ಹಾ ಅದಕ್ಕೆ ಓ ಯೋ ಯೋ
ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ಲವಾ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಓ, ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಹ್ಮ್.
ಇವ್ ನೋಡಿ.
Hi guys.
Hi guys, ನೋಡಿ ಗಾಯ್ಸ್, ಇವರು ನೋಡಿ ಗಾಯ್ಸ್, ಯಶೋಧಾದೇವಿ ಅವರು.
Guys, Shreyas gaming ಅಂತ ಹೊಸ ಯೂಟ್ಯೂಬ್ ಚಾನಲ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಹ್ಮ್ ಹಾಂ, ಶ್ರೇಯಸ್ ಗೇಮಿಂಗಾ? ಹಾಂ, ಓಕೆ ಗೈಸ್. ನಮ್ಮದು
ಹಾ, ಪ್ರೇಮಕ್ಕದು ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಹಾಂ ಹಾಂ. ಹಸಿಟ್ಟು ಖಾಲಿ ಹಸಿಟ್ಟನ್ನ ತಿಂತಾವನೆ, ನೆಕ್ತಾವನೆ. ಥೂ ಅಪ್ಪ ರಾಕ್ಷಸ.
Hi guys.
ಬೆಳಗ್ಗೆ ಬಂದಿದ್ದು ನಾವು ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಸಮೇತ. ಸೊ ಇವಾಗ ಇಲ್ಲೊಂದು ದೇವರೈತೆ, ಸೊ ಅಲ್ಲಿ ಪೂಜೆ ಮಾಡಿ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಯಾರು ಇಲ್ಲ ಈಗ ನೋಡಿ, ಇಲ್ಲೊಂದು ನಾಲ್ಕು ಜನ ಇದ್ದೀವಿ. ಅಲ್ಲಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಅವರಿದ್ದಾರೆ. ಸೊ ಇವತ್ತಿನ ದಿನ ಹೀಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಕೊಡಿ. Thank you. ನೀರು ಹಾಕವ್ರೆ ಅಲ್ಲಿ, ಹೆಂಗ್ ಬಿತ್ಕೊಂಡವ್ರು ನೋಡ್ರಿ.
ಅಯ್ಯಮ್ಮ.
ಇವನಂತೂ ತಲಾಟೆ ತಲಾಟೆ, ಇವನು ಸಿಕ್ಕಾಪಟ್ಟೆ ತಲಾಟೆ. ಒಂದೇಳು ಒಂದ್ ಮಾಡು ಅಂದ್ರೆ ಎರಡು ಮಾಡಿಕ್ಕಿರ್ತಾನೆ.
ಏ ಅಯ್ಯೋ.
ಹತ್ತು ರೂಪಾಯಿ ಆಕ್ಟಿಂಗ್ ಮಾಡೋ ಅಂದ್ರೆ ಸಾವಿರ ರೂಪಾಯಿಗೆ ಮಾಡಿ ಇಟ್ಟಿರ್ತಾನೆ. ನೂರು ರೂಪಾಯಿಗೂ ಅಲ್ಲ ಬಿ, ಸಾವಿರ ರೂಪಾಯಿಗೆ. ಇವ್ ನೋಡ್ರಿ ಡಾನ್ ಬಂದ. ಹ್ಞೂ ಓ ಸ್ಲಿಪ್ಪರ್ ಬಿಸಾಕ್ಬಿಟ್ಟೈತಿ.
ಇದು ಸಾಕು. ಅವನೇ ಹೇಳಿದ್ ಬಿಸಾಕು ಅಂತ ಕೂರಿದ್ದು. ಅಯ್ಯೋ, ಕೊಂಚ ಇಲ್ಲ ಅಂದ್ರೆ ಏನ ಇನ್ನೊಂದು.
ಕಲಾಸ್ ನಿಕಾಲೋ ಅನ್ಕೊಂಡೆ ಇಲ್ಲ.
ಇವನ್ ಇವನ್ ಅಲ್ಲಿ ನೋಡಿ, ಈ ಏನು ಯಾರು ನೈಟ್ ಹೊತ್ತು ಮಲ್ಕೊಳಕ್ಕಾಗಲ್ಲ ಬೈಕೆ.
ಏ ನಾಲ್ಗೆ ನಿಂಗ್ ತೆಗಿಯೋ ಅಲ್ ಮಧ್ಯ.
ಅವ್ ನೋಡಿ ಡಾನ್ ನೋಡಿ, I I ಇವ್ ನೋಡಿ, ಇವ್ ಇವನ್ಗೂ ಇದು ಸೊಣಕಲಾಡಿ ಡಾನು.
ಕಲಾಸ್ ನಿಕಾಲೋ.
ಚಪ್ಪಲಿ ಅಲ್ಲಿ ಬಿಸಾಕೋನೆ.
ಪುರಿ.
ಯಾರು ನಿನ್ ಚಪ್ಪಲಿ ಎತ್ಕೊಂಡು ಹೋಗಿ ಅಲ್ಲಿ ಎತ್ತಿಕ್ತಾರ ಅವನನ್ನು.
ಪುರಿ ಹೇಳೋ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಏ ಏ ಪುರಿ, ಪ್ರೇಮಕ್ಕ ಹಾಕೊಂಡು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಾ ಮನೆ.
ಪ್ರೇಮಕ್ಕ ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ನೋಡು ನೋಡಿ, ಅಲ್ಲಿ ಮುಂದೆ ಬಂದ್ಬಿಟ್ಟು ಭಯ ಇಕ್ಸ್ಬೇಡ, ನಿಧಾನ ಕೇಳು, ನಿಧಾನ.
ನೀಟಾಗಿ ಹೇಳ್ಬೇಕು, ಇರು ಫ್ರೇಮ್ ನೀಟಾಗಿ ಬರ್ಲಿ.
ಹ್ಮ್ ಪ್ರೇಮ ಇವಾಗ ಹೇಳು.
ಹಾ, ಹೇಳಿ ಇವಾಗ. ಹಾಯ್ ಗಾಯ್ಸ್.
Hi guys,
Hi guys, welcome
ಏ ಅಲ್ಲ, Kannada
welcome to.
to our vlog.
ಜನತೆಗೆ ನಾನು ಮಾಡುವ ನಮಸ್ಕಾರ.
ನಾನು ಹೇಳ್ಕೊ ನಾನು ಹೇಳ್ಕೊಡೋದು ನಾನು ಹೇಳ್ಕೊಡೋದು.
ಏಯ್, ಚಪ್ಪಲಿ ಎತ್ಕೊಂಡು ಹೋಗ.
ಅಯ್ಯೋ, ಇವ್ನು ಹೇಳಲ್ಲ ಕಣೆ ಮನೆ.
ಮಾಡ್ತಾನೆ ಗಾಯ್ಸ್.
ನಾನು ಹೇಳ್ಕೊಟ್ಟಂಗೆ ಹೇಳು ಮನೆ. ಹಾಯ್ ಗೈಸ್.
ಗೈಸ್, ಇವ್ನ್ ಮಿಕ್ಸ್ ಮಾಡ್ದಿರ ಕುಡ್ಕೊಂಡ್ಬಿಟ್ಟವನ ಅದಕ್ಕೆ. ಹಾಯ್ ಗೈಸ್, ನೀರ್ ಹಾಕ್ದಿರ ಕುಡ್ದ್ಬಿಟ್ಟವನೆ ಗೈಸ್.
ಅವನು ಅಲ್ಲಿ ನೋಡಿ ಗೈಸ್,
ನೋಡಿ ಗೈಸ್, ನೋಡಿ
ಇಪ್ಪತ್ತು ರೂಪಾಯಿ ಚಪ್ಪಲಿ,
ನೋಡಿ.
ನೋಡಿ ನೋಡಿ. ಏ ನಿಜ ನಿಜ ಹೇಳ್ದಕ್ಕೆ ಹಂಗೆ ಗೈಸ್.
ನೂರು ರೂಪಾಯಿ ಚಪ್ಪಲಿ, ಪಬ್ಜಿ ಚಪ್ಪಲಿ.
ಇವ್ ನೋಡಿ ಗೈಸ್, ಚಪ್ಪಲಿ ಅಂದ್ರೆ ಪಬ್ಜಿ ಚಪ್ಪಲಿ. ಏಯ್
ಇದು ಇದು ನೀರ್ ಹಾಕ್ದಿರ ಕುಡಿಯೋದಂತ. ಯಾವ ಬ್ರ್ಯಾಂಡ್ ಅಪ್ಪ?
ಹೋಯ್ತು, ಇವಾಗ ಹೋಯ್ತಂತೆ.
ಅವನೇನ್ ಸುಳ್ಳು ಹೇಳ್ತಾನ, ನಿಜ ಹೇಳ್ತಾನ?
ಯಾವ ಬ್ರ್ಯಾಂಡ್ ಕುಡ್ದಿದ್ಯಾ? ಅವರಿಬ್ರು ಅಲ್ಲೋಗಿ ಕಿತ್ತಾಡ್ತಾರೆ. ಹೇ, ಹೋ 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 ಹೋ, ಡೈ ಡೈ. ಏನ್ ಸಮಯ ಸಮಾಚಾರ ಏನ್ ಹೇಳು ಈ ಅಂತೀಯ. ಗೈಸ್, ನಮ್ ದೊಡ್ಡಮ್ಮ ಬರ್ತಾವ್ರೆ, ನಮ್ ದೊಡ್ಡಮ್ಮ ಬರ್ತಾವ್ರೆ, ತೋರಿಸ್ತೀನಿ ಇಲ್ಲಿ ನೋಡಿ ಗೈಸ್, ನಮ್ ದೊಡ್ಡಮ್ಮ ಬರ್ತಾವ್ರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬಂದಿದ್ದು, ಇವಾಗ ಓಡ್ತಾ ಇದೀವಿ ಎಲ್ಲರೂ ನಾವು. ಅಲ್ಲಿ ಹೋಗ್ತಾವ್ರೆ ಒಂದಷ್ಟು ಜನ, ನೀವು ಹೋಗ್ತಾ ಹೋಗ್ತಾನೆ ಕಿತ್ತಾಡ್ತಾವ್ರೆ. ಚೆನ್ನಾಗಿದೆ. ಹಾ, ಬಸ್ ಬರ್ತೈತೆ, ಡ್ಯಾನ್ಸ್ ಆಡ್ತಾರ ನೋಡ್ರಿ ಅವನು.
ಏಯ್ ಬಾರೋ.
ನಮ್ಮ ಮನೇಲಿ ಜಾಸ್ತಿ ಕಾಮಿಡಿನೇ ಜಾಸ್ತಿ.
ಏಯ್
ಅಲ್ಲೋಗಿ ನಿಂತವ್ ರೋಡಲ್ಲಿ ಡ್ಯಾನ್ಸ್ ಮಾಡ್ತಾವನೆ.
ಈರಮ್ಮ ಅವ್ರು ಬರ್ಬಾರ್ದಾ?
ಹ್ಮ್
ಸೇವಿನ ಬಿಟ್ಬಿಟ್ಟು ಹೊರ್ಟೋಗ ನಾನು. ಅದಕ್ಕೆ ಅವನೇ ಫಸ್ಟ್.
ಬಾಯ್ ಬಾಯ್ ಬಾಯ್.
ನಾವು ಬಸ್ ಹತ್ಕೊಂಡು ಸ್ವಲ್ಪ ದೂರ ಮುಂದೆ ಬಂದಮೇಲೆ ಒಂದು ಟಂಪೋ, ಯಾವುದೋ ಒಂದು ಟಂಪೋ, ಅವನು ಕುಡ್ಕೊಂಬಿಟ್ಟಿದ್ದಾನೆ, ಬಂದು ಬಸ್ಗೆ ಸೈಡಲ್ಲಿ ಗುದ್ಕೊಂಡು ಹೊಂಟೋಗಿದ್ದಾನೆ. ಅದಕ್ಕೆ ಡ್ರೈವರು ನಿಲ್ಲಿಸ್ಬಿಟ್ಟು ಕೇಳೋ ಅಷ್ಟರಲ್ಲಿ ಮುಂದೆ ಹೋಗ್ಬಿಟ್ಟಿದ್ದಾನೆ. ಅಲ್ಲೋಗಿ ನೋಡ್ಕೊಬರೋಣ ಅಂತ ಹೇಳಿ ಅವರು ಬಸ್ಸಿಂದ ಇಳಿದು ಹೋಗಿ ಬರ್ತಾರೆ. ಅಲ್ಲಿ ನೋಡಿದ್ರೆ ಅವನೆಲ್ಲೋ ಹೋಗಿ ಗುದ್ದಿ ಮತ್ತೆ ಆ ಕಡೆನೂ ಪಲ್ಟಿ ಹೊಡೆದಿರ್ತಾನೆ.
ಅಲ್ಲ, ಎಷ್ಟು ದುರಂಕಾರ ಇರ್ಬೇಕ ನನ್ನ ಮಗನಿಗೆ ನೋಡಮ್ಮ. ಇಷ್ಟು ದೊಡ್ಡ ಗಾಡಿ ಹೋಯ್ತಾ ಐತೆ, ಅಷ್ಟು ಚಿಕ್ಕ ಗಾಡಿ ಹೋಗಲ್ವಾ?
ಹಾ
ಅದೇ ಮುಚ್ಕೊಂಡು ಹೋಗೋಣ ತಾನೆ ನೆಟ್ಟಿಗೆ.
ಅಲ್ಲಿ ಹಾಕ್ ಬರ್ತೀನಿ ಇರು ಅಲ್ಲಿ. ಒಳ್ಳೆ ಮಗನು. ಅಲ್ಲ, ಏನ್ ಅನ್ಕಣ ನಾವು ಪ್ಯಾಸೆಂಜರ್ಗಳಿಗೆ ಯಾವ ಅನ್ಕೊಂಡು ಏಟಾದ್ರೆ ಏನ್ ಬರ್ತಾನ ಅವ್ರ ಅಪ್ಪ ಅವನು.